ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಗೌರಿ ಮನೆಗೆ ಬಂದಿದ್ದೆ ಈ ಕಡೆ ಮನೆಯವರೆಲ್ಲರೂ ಬಿಗ್ ಶಾಕ್ ಆಗ್ತಿದ್ದಾರೆ. ತವರಿಗೆ ಬಂದಂತಹ ಗೌರಿಗೆ ತವರು ಮನೆಯಲ್ಲೂ ಕೂಡ ಜಾಗ ಇಲ್ವಾ, ಏನಾಗ್ತದೆ ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅರ್ಚನಾ ಮತ್ತು ಸೇವಂತಿ ಸೇರಿಕೊಂಡು ಮಾಡಿದ ಪ್ಲ್ಯಾನ್ ವರ್ಕ್ ಆಗಿದೆ. ಗೌರಿ ಯಾವಾಗ ತನ್ನ ಅಪ್ಪುಗೆ ತೊಂದರೆ ಆಗತ್ತೆ ಅನ್ನೋ ವಿಷಯ ಗೊತ್ತಾಯಿತು, ಆಗಲೇ ನಿರ್ಧಾರವನ್ನು ಮಾಡಿಬಿಟ್ಲು. ಯಾವುದೇ ಕಾರಣಕ್ಕೂ ನನ್ನ ಅಪ್ಪುಗೆ ತೊಂದರೆ ಆಗಬಾರ್ದು, ಆತ ಜೀವನದಲ್ಲಿ ಖುಷಿಯಾಗಿರಬೇಕು ಅಂತ. ಅದೇ ಕಾರಣಕ್ಕೆ ಹೇಳದೆ ಕೇಳದೆ ಬೆಳ್ಳಂಬೆಳಗ್ಗೆ ಮನೇನ ಬಿಟ್ಟು ಬಟ್ಟೆ ಗಂಟು ಮೂಟೆ ತಗೊಂಡಿದ್ದ ತನ್ನ ತವರು ಮನೆಗೆ ಬಂದೇ ಬಿಟ್ಲು. ಅಪ್ಪು ಮನೇಲಿ ನೋಡಿದಾಗ ಗೌರಿ ಕಾಣಿಸ್ತಿರ್ಲಿಲ್ಲ. ಆದರೆ ಗೌರಿ ಸ್ನಾನಕ್ಕೆ ಹೋಗಿರಬಹುದೇನೋ, ಕೈಗೆ ಸಿಕ್ಕಿದ್ರೆ ಖಂಡಿತ ನನ್ನ ಬಿಡೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಹೇಳದೆ ಕೇಳದೆ ಅಲ್ಲಿಂದ ತನ್ನ ಫ್ರೆಂಡನ್ನು ಕರ್ಕೊಂಡು ಜೇನನ್ನು ತರೋಕ್ಕೋಸ್ಕರ ಮರದ ಹತ್ರ ಬರ್ತಾನೆ. ಅಲ್ಲಿ ಜೇನು ಹುಳುಗಳು ಮೆತ್ತಿದ್ರು ಕೂಡ ಆ ಒಂದು ಜೇನು ಹುಳುಗಳನ್ನು ಕಚ್ಚಿಸ್ಕೊಂಡ್ರೂ ಪರವಾಗಿಲ್ಲ, ಆದರೆ ಗೌರಿಗೆ ಇಷ್ಟ ಆದಂಥ ಜೇನನ್ನು ತಗೊಂಡು ಹೋಗಲೇಬೇಕು ಅಂತ ಅಂದ್ಕೊಂಡು ಸಿದ್ಧವಾಗ್ಬಿಡ್ತಾರೆ ಅಪ್ಪು. ಅಪ್ಪು ಮದುವೆ ಆದಾಗ ಗೌರಿ ಮೇಲೆ ಪ್ರೀತಿ ಇರಲಿಲ್ಲ, ಅಭಿಮಾನ ಇತ್ತು. ಆಕೆ ಒಂದು ಒಳ್ಳೆ ಸ್ನೇಹಿತೆ ಆಗಿದ್ಲು. ಆದರೆ ಈಗ ಗೌರಿ ಮೇಲೆ ಪ್ರಾಣಕ್ಕಿಂತ ಹೆಚ್ಚಾದಂತಹ ಪ್ರೀತಿ ಮೊಳಕೆ ಹೊಡೆದಿದೆ ಅಪ್ಪು ಹೃದಯದಲ್ಲಿ. ಅಪ್ಪುಗೆ ಗೌರಿ ಅಂದರೆ ಪಂಚಪ್ರಾಣ. ಆಕೆಯ ಖುಷಿಗೋಸ್ಕರ ಏನು ಬೇಕಿದ್ರೂ ಮಾಡೋಕೆ ಸಿದ್ಧವಾಗಿದ್ದಾನೆ. ಆಕೆಯ ಮೊಗದಲ್ಲಿ ಖುಷಿ ನೋಡಬೇಕು ಅನ್ನೋ ಒಂದು ಸಂಭ್ರಮ ಅಪ್ಪುವನಲ್ಲಿದೆ. ಅದೇ ಕಾರಣಕ್ಕೆ ಅವಳಿಗೆ ಇಷ್ಟ ಆಗಿರೋ ಜೇನನ್ನ ತಂದು ಕೊಡಬೇಕು ಅಂತ ಮರಕ್ಕೆ ಹತ್ತಿಯ ಜೇನು ಹುಳನ ಓಡಿಸಿ ಅಲ್ಲಿ ಕಷ್ಟ ಪಡ್ಕೊಂಡು ಮುಖ ಮುಚ್ಕೊಂಡು ಆ ಜೇನು ಹುಳದಿಂದ ಆ ಒಂದು ಜೇನನ್ನು ತೆಗೆಯೋ ಪ್ರಯತ್ನ ಮಾಡ್ತಿದ್ದಾನೆ. ಆದರೆ ಇಲ್ಲಿ ಅಪ್ಪುವಿನ ಬದುಕೇ ಜೇನಾಗಿರಬೇಕು ಅಂತ ಹೇಳಿ ಭಾವಿಸಿದಂಥ ಗೌರಿ ತನ್ನ ಅಂದಾಗಿ ಆ ಒಂದು ಅಪ್ಪುವಿನ ಬದುಕು ಖಂಡಿತವಾಗ್ಲೂ ಸತ್ವಹೀನ ಆಗಬಾರ್ದು ಅನ್ನುವ ಕಾರಣಕ್ಕೆ ಆಕೆ ತವರು ಮನೆಗೆ ಹೊರಟು ಬಂದಿದ್ದಾಳೆ. ಗಂಟು ಮೂಟೆ ಸಮೇತ ಬಂದಂಥ ಗೌರಿನ ನೋಡಿದ್ದೆ ಒಮ್ಮೆಲೆ ಎಲ್ರಿಗೂ ಶಾಕ್ ಆಗುತ್ತೆ. ಆದರೆ ಮಗಳು ಮನೆಗೆ ಬಂದದಾಳಲ್ಲ ಅಂತ ಖುಷಿ ಪಡ್ತಾರೆ. ಆಕೆ ಗಂಡನ ಮನೆ ಬಿಟ್ಟು ಬಂದದಾಳೆ ಅಂತ ತಾತನ ಸಹಿತ ಯಾರೊಬ್ರು ಅನ್ಕೊಳ್ಳೋದಿಲ್ಲ. ಏನಮ್ಮ ಇದು, ಹೇಳದೆ ಕೇಳದೆ ಬಂದಿದ್ಯಾ, ತುಂಬ ಖುಷಿ ಆಗ್ತದೆ ನಮ್ಮ ಮೊಮ್ಮಗಳನ್ನ ನೋಡಿ ಅಂತ ತಾತ ಅಜ್ಜಿ ಹೇಳ್ತಿದ್ರೆ. ಈ ಕಡೆ ಗೌರಿ, ನಾನು ಮಂಗಳಮ್ಮ ಅತ್ತೆ ಮನೆನ ಬಿಟ್ಟು ಬಂದಿದ್ದೇನೆ, ನನ್ನ ಗಂಡನ ಮನೇನ ಬಿಟ್ಟು ಬಂದಿದ್ದೇನೆ ನನ್ನ ತವರು ಮನೆಗೆ ಅಂತ ಹೇಳ್ತಾಳೆ. ಈ ಒಂದು ಮಾತು ಕೇಳ್ತಿದ್ದಾಗೆ ಸುಗಂಧಾಗೆ ತನ್ನ ಪ್ಲ್ಯಾನ್ ವರ್ಕೌಟ್ ಆಯಿತು, ಸೇವಂತಿ ನಾನು ಹೇಳಿರೋ ಕೆಲಸನ ಅಚ್ಚುಕಟ್ಟಾಗಿ ಮಾಡಿದಾಳೆ ಅಂತ ಖುಷಿ ಆಗ್ತದೆ. ಈ ಕಡೆ ಮಾಣಿಕ್ಯಾಗೂ ತನ್ನ ಗುಬ್ಬಚ್ಚಿ ವಾಪಸ್ ಬಂದ್ಲಲ್ಲ ಅಂತ ಖುಷಿ ಆಗ್ತದೆ. ಆದರೆ ಅಜ್ಜಿ, ತಾತ, ಅಪ್ಪ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಏನು ಹೇಳ್ತಿದ್ಯಾ ನೀನು, ಗಂಡನ ಮನೆ ಬಿಟ್ಟು ಬಂದೆ ಅಂತ ಹೇಳ್ತಿದ್ಯಲ್ಲ, ಏನಾಗಿದೆ ನಿನಗೆ? ನಿಮ್ಮ ತಾತ ನಿಮ್ಮಪ್ಪ ಎಲ್ಲ ಹೆಣ್ಮಗಳು ಅಂದರೆ ಗೌರಿ ಥರ ಇರಬೇಕು ಅಂತ ಹೇಳಿ ಎಲ್ಲರ ಹತ್ರ ಹೇಳ್ಕೊಂಡು ಬರ್ತಾ ಇದ್ರು. ಇವತ್ತು ಅವರ ತಲೆ ತಗ್ಸುವ ಹಾಗೆ ಮಾಡ್ತಿದ್ಯಲ್ಲ, ಏನಾಗಿದೆ ನಿನಗೆ, ಯಾಕೆ ರೀತಿ ಮಾತಾಡ್ತಾ ಇದ್ಯಾ, ನಿನ್ನ ಗಂಡನ ಮನೇಲಿ ಏನಾದರೂ ತೊಂದರೆ ಆಯ್ತಾ ಅಂತ ಕೇಳ್ತಿದ್ದಾರೆ ಅಜ್ಜಿ. ಈ ಕಡೆ ಗೌರಿ ಮಾತ್ರ ಇಲ್ಲ, ನೀವು ಮತ್ತೆ ಅಪ್ಪ ಎಲ್ಲರೂ ಕೂಡ ಹೇಳಿದ್ರಿ, ಅಣ್ಣ ಎಲ್ಲರೂ ಕೂಡ, ಆದರೆ ನನಗೆ ಆಗ ಅರ್ಥ ಆಗಲಿಲ್ಲ.
ನಮ್ಮಂತಹ ಶ್ರೀಮಂತರು ಅಂತ ಗುಡಿಸಲಲ್ಲಿರೋದಕ್ಕೆ ಹೇಗೆ ಸಾಧ್ಯ ಆಗತ್ತೆ? ನಾನು ಶ್ರೀಮಂತರ ಮನೆಯಲ್ಲಿ ಬೆಳೆದವಳು, ಸುಖದ ಸುಪ್ಪತ್ತಿಗೆಯಲ್ಲಿ, ಅಂಥದ್ರಲ್ಲಿ ಆ ಒಂದು ಗುಡಿಸಲಲ್ಲಿ ಬದುಕೋದು ನನ್ನಿಂದ ಕಷ್ಟ ಆಗೋಯ್ತು, ನನಗೆ ಸತ್ಯ ಅರಿವಾಗೋಯ್ತು, ಅದಕ್ಕೆ ವಾಪಸ್ ಬಂದೆ ಅಂತ ಹೇಳ್ತಿದ್ದಾರೆ. ಏನಮ್ಮ ಮಾತಾಡ್ತಿದ್ಯಾ ಗೌರಿ, ನೀನು ಈ ರೀತಿ ಮಾತಾಡ್ತಿದ್ಯಾ? ನಮ್ಗೆ ಎಲ್ರಿಗೂ ಗೊತ್ತು ಗೌರಿ, ನೀನು ಈ ರೀತಿ ಮಾತಾಡಬಾರ್ದು, ಜೊತೆಗೆ ನೀನು ಈ ರೀತಿ ಮಾತಾಡೋಳಲ್ಲ ಅನ್ನೋದು ಗೊತ್ತು. ಯಾಕೆ ಏನಾಯಿತು ಹೇಳು? ಮಂಗಳಮ್ಮನ ಮನೇಲಿ ಯಾರಾದರೂ ನಿನ್ನ ಮನಸ್ಸಿಗೆ ಘಾಸಿ ಆಗುವ ಹಾಗೆ ಮಾತನಾಡಿದ್ರ ಅಂತ ತಾತ ಕೇಳ್ತಿದ್ದಾರೆ. ಈ ಕಡೆ ಸೇವಂತಿಯ ಸುಗಂಧ ಅವರಂತೂ ಏನು ಮವ ಈ ರೀತಿ ಮಾತಾಡ್ತಿದ್ರ, ಮನೆ ಮಗಳು ಮನೆ ಮುಂದೆ ಬಂದು ನಿಂತ್ಕೊಂಡಿದ್ದಾಳೆ, ಒಳಗಡೆ ಕರ್ಕೋಬಾರ್ದ? ಗೌರಿ ನಿನ್ನ ಮನೆಗೆ ಬಂದಿರೋದು ತುಂಬ ಇಷ್ಟ ಆಯ್ತಮ್ಮ, ಕೊನೆಗೂ ನಿನಗೆ ಗೊತ್ತಾಯ್ತಲ್ಲ ಸತ್ಯ ಏನು ಅನ್ನೋದು ಅರಿವಾಯ್ತಲ್ಲ, ಮನೇಲಿ ಬದುಕೋಕ್ಕಾಗಲ್ಲ ಅನ್ನೋದು ಅಂತ ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ? ಇದು ನಿನಗೆ ಸಂಬಂಧ ಪಡೆದಿರೋ ವಿಷಯ. ಮನೆ ಮಗಳು ಗಂಡನ್ ಬಿಟ್ಟು ಮನೆಗೆ ಬಂದಿದ್ದಾಳೆ ಅಂದರೆ ಅದನ್ನು ಖುಷಿಯಿಂದ ಸ್ವೀಕರಿಸ್ಬೇಕಾ? ಏನು ಮಾತಾಡ್ತಿದ್ಯಾ ಸುಗಂಧ ನೀನು, ಸ್ವಲ್ಪ ಬಾಯಿ ಮುಚ್ಕೊಂಡು ಇರ್ತೀಯಾ ಅಂತ ರೇಗ್ತಿದ್ದಾರೆ. ಈ ಕಡೆ ಸುಗಂಧ ಅವರು ಮಾತ್ರ ಇದು ಕೂಡ ನನಗೂ ಕೂಡ ಸಂಬಂಧಪಟ್ಟಿದೆ, ಗೌರಿ ಕೂಡ ನನ್ನ ಮಗಳಿದ್ದಾಗೆ ಅಂತ ಹೆವಿ ಡ್ರಾಮಾ ಮಾಡ್ತಿದ್ದಾರೆ. ಈ ಕಡೆ ಅದಕ್ಕೆ ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ ಅಂತ ರಘುರಾಮ ಹೆಗ್ಡಿಯವರು ಕೂಡ ಹೇಳ್ತಾರೆ. ನಂತರ ಗೌರಿ ಹತ್ರ ಹೋಗಿದೆ, ನೋಡಮ್ಮ ಗೌರಿ, ಯಾಕೆ ಏನಾಯಿತು, ಯಾರು ಏನಾದರೂ ಅಂದ್ರೆ ಯಾಕಮ್ಮ ಮನೆಯಿಂದ ಹೊರಟು ಬಂದೆ ಅಂತ ಕೇಳ್ತಿದ್ದಾರೆ. ಏನಿಲ್ಲ ಅಪ್ಪ, ನಾನು ಹೇಳಿದೆ ಅಲ್ವಾ, ನನಗೆ ಆ ಮನೇಲಿ ಇರೋದು ತುಂಬ ಕಷ್ಟ ಆಗ್ತದೆ, ಏನೋ ಪ್ರೀತಿಯ ಒಂದು ಮತ್ತಲ್ಲಿ ನಾವು ಏನೇನೆಲ್ಲ ಮಾಡಿಬಿಡ್ತೀವಿ, ಹಾಗೆ ನಾನು ಕೂಡ ಪ್ರೀತಿನೇ ಹೆಚ್ಚು, ಅದಕ್ಕಿಂತ ಬೇರೆ ಏನೂ ಇಲ್ಲ ಅಂತ ಅಂದ್ಕೊಂಡೆ. ಆದರೆ ಇವಾಗ ಅರ್ಥ ಆಗ್ತದೆ ನಾನು ಅಂದ್ಕೊಂಡಿದ್ದು ತಪ್ಪು, ಆ ರೀತಿ ಒಂದು ಕಷ್ಟದಲ್ಲಿ ಬದುಕೋಕೆ ನನ್ನಿಂದ ಸಾಧ್ಯ ಇಲ್ಲ ಅಂತ ಅದಕ್ಕಷ್ಟೇ ವಾಪಸ್ ಬಂದಿದ್ದೀನಿ, ಇದರಿಂದ ಏನೂ ಇಲ್ಲ ಅಂತಿದ್ದಾರೆ. ಈ ಕಡೆ ಖಂಡಿತ ನನ್ನ ಮಗಳು ಈ ರೀತಿ ಮಾತಾಡವಳೆ ಅಲ್ಲ, ನನ್ನ ಮಗಳು ಏನು ಅಂತ ಗೊತ್ತು, ನನ್ನ ಮಗಳು ಏನು ವಿಶ್ವವನ್ನು ಮುಚ್ಚಿಡ್ತಿದ್ದಾಳೆ ಅಂತಾನೆ ರಘುರಾಮ್ ಹೆಗ್ಡೆ ಹೇಳ್ತಿದ್ದಾರೆ. ಈ ಕಡೆ ಮಾಣಿಕ್ಯ ಅಂತೂ ಆರತಿ ತಗೊಂಡು ಬಂದೇ ಬಿಡ್ತಾರೆ. ಗುಬ್ಬಚ್ಚಿ ಯಾರು ಏನು ಹೇಳಿದ್ರು ಪರವಾಗಿಲ್ಲ, ನೀನು ತಲೆ ಕೆಡಿಸ್ಕೋಬೇಡ, ನೀನು ವಾಪಸ್ ಬಂದೆ ಅಲ್ವಾ, ಅರ್ಥ ಮಾಡ್ಕೊಂಡೆ ಅಲ್ವಾ, ನಂಗೆ ತುಂಬ ಖುಷಿ ಆಗ್ತದೆ, ನಾನು ನಿನ್ನ ಆರತಿ ತೆಗೆದು ಒಳಗಡೆ ಕರ್ಕೋತೀನಿ ಅಂತಂದ್ರೆ ಏನು ಮಾತಾಡ್ತಿದ್ಯಾ ಮಾಣಿಕ್ಯ ನೀನು? ತಂಗಿ ಗಂಡನ್ ಬಿಟ್ಟು ಮನೆ ಬಂದಿದ್ದಾಳೆ, ಅವಳನ್ನ ಆರತಿ ತೆಗೆದು ಬರಮಾಡ್ಕೋತೀನಿ ಅಂತದೆಲ್ಲ ಯಾವುದೇ ಕಾರಣಕ್ಕೂ ಕೂಡ ಅವಳು ಒಳಗಡೆ ಬರಬಾರ್ದು, ಸುಮ್ಮನೆ ಇರು ನೀನು, ಯಾಕೆ ಬಂದಿದ್ದಾಳೆ ಏನು ಅನ್ನೋದನ್ನು ತಿಳ್ಕೋಬೇಕು ನಾವು, ನಿನಗೆ ಬೇಡದೆ ಇರಬಹುದು, ಬಟ್ ಅವಳು ಯಾಕೆ ಇಲ್ಲಿಗೆ ಬಂದಿದ್ದಾಳೆ ಅನ್ನೋ ಸತ್ಯ ನಮಗೆ ಗೊತ್ತಾಗಬೇಕಾಗಿದೆ. ಮನೆ ಮಗಳು ಗಂಡನ್ ಬಿಟ್ಟು ಬರುವುದು ಅಂದರೆ ಅಷ್ಟು ಸುಲಭ ಸಾಧ್ಯವಾದ ವಿಷಯ ಅಲ್ಲ, ಅದು ಅಷ್ಟು ಹಗುರವಾಗಿ ಕೂಡ ತಗೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಜ್ಜಿ ಕೂಡ ಹೇಳು ಗೌರಿ, ಯಾಕಿಂತ ಕೆಲಸ ಮಾಡಿದ್ಯಾ, ದಯವಿಟ್ಟು ಹೇಳು ಏನಾಯಿತು ಅಂತ ಅಜ್ಜಿ ಒತ್ತಾಯ ಮಾಡ್ತಿದ್ರೆ ಆ ಕಡೆ ಸೇವಂತಿಗೆ ಕಾಲ್ ಮಾಡೋಣ ಅಂತ ಸುಗಂಧವರು ಹೋಗ್ತಿರ್ತಾರೆ. ಬಟ್ ಅಷ್ಟರಲ್ಲಿ ಎಲ್ಲಿಗೆ ಹೋಗ್ತಿದ್ಯಾ, ಮನೇಲಿ ಇಂಥ ಒಂದು ದೊಡ್ಡ ಘಟನೆ ನಡೀತಿದೆ, ಎಲ್ಲಿಗೆ ಹೋಗ್ತಿದ್ಯಾ ಸುನಂದ ನೀನು ಅಂತ ಹೇಳಿ ಅವರನ್ನು ಕೂಡ ಉಳಿಸ್ಕೋತಾರೆ. ನಂತರ ಈ ಕಡೆ ಮನೇಲಿ ಸೇವಂತಿ ಎಲ್ಲ ಕಡೆ ಹುಡುಕ್ತಿದ್ದಾರೆ, ಗೌರಿ ಕಾಣಿಸ್ತಿಲ್ವಲ್ಲಪ್ಪ, ಹಾಗಿದ್ರೆ ಗೌರಿ ಮನೆ ಬಿಟ್ಟು ಓಡೋದ್ಲಾ ಅಂತ. ತದನಂತರ ಇಲ್ಲಿ ಅರ್ಚನಾ ರೂಮ್ಗೂ ಬರ್ತಾರೆ. ಅರ್ಚನಾನ ಬರೀತಿದ್ದನ್ನ ನಾನು ಈ ಕಡೆ ಏನು ಮಾಡಲಿ ಅಂತ ಅನ್ಕೋತಿದ್ದಾಗ ಈ ಕಡೆ ಅರ್ಚನಾ ಏನತ್ತೆ ಏನಕ್ಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಅಂದಾಗ ಕಾಫಿ ಬೇಕಾ, ಟೀ ಬೇಕಾ, ತಿಂಡಿ ತಂದ್ಕೊಂಡ್ಲಾ ಅಂತ ಸೇವಂತಿಯವರು ಡ್ರಾಮಾ ಮಾಡ್ತಾರೆ. ಏನಪ್ಪ ಈ ಪಿಶಾಚಿಗೆ ಬೆನ್ನಿಂದ ಬೇರೆ ಕಣ್ಣಿದ್ಯಾ ಅಂತ ಮನಸ್ಸಲ್ಲೇ ಬೈಕೋತಾರೆ ಸೇವಂತಿ. ಅಯ್ಯೋ ಅತ್ತೆ, ನಂಗೆ ತುಂಬ ಚೆನ್ನಾಗಿ ಗೊತ್ತು, ನೀ ಟೀ ಕಾಫಿ ಕೇಳೋಕೆ ಬಂದಿದ್ದ, ಅದನ್ನು ಕೇಳಿದಾಗಲೇ ಗೊತ್ತಾಗತ್ತೆ ಏನೋ ಕೇಳೋಕೆ ಹೇಳೋಕೆ ಬಂದಿದ್ದೀರಾ ಏನು ಅಂತ ಹೇಳಿ ಅಂದಾಗ, ನಾನು ನೀನು ಮಾಡಿದ ಪ್ಲ್ಯಾನ್ ವರ್ಕೌಟ್ ಆಗಿದೆ ಅನಿಸುತ್ತೆ, ಗೌರಿ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ ಅಂತ ಸೇವಂತಿಯವರು ಹೇಳ್ತಾರೆ. ಅಷ್ಟರಲ್ಲಿ ಮಂಗಳಮ್ಮ ಕೂಡ ಬರ್ತಾರೆ. ಕಾಣಿಸ್ತಿಲ್ಲ ಅಂದರೆ ಗೌರಿ ಎಲ್ಲಿ ಹೋಗಿದ್ದಾಳೆ ಅಂದಾಗ ಇಡೀ ಮನೆಯೆಲ್ಲ ಹುಡುಕ್ತೆ, ಎಲ್ಲೂ ಕೂಡ ಗೌರಿ ಕಾಣಿಸ್ತಿಲ್ಲ ಅಂದಾಗ ಮಂಗಳಮ್ಮ ಅವ್ರಿಗೆ ಶಾಕ್ ಆಗುತ್ತೆ, ಎಲ್ಲಿ ಏನು ಅಂತ. ಅಷ್ಟರೊಳಗಡೆ ಈ ಕಡೆ ಜೀನನ್ನ ತಗೊಂಡೇ ಬಿಡ್ತಾನೆ ಈ ಕಡೆ ಅಪ್ಪು. ಸ್ನೇಹಿತ ಕೂಡ ಕೇಳ್ತಿದ್ದಾರೆ, ನಿನಗೆ ಅದಕ್ಕೆ ಮೇಲೆ ಲವ್ ಡಬಲ್ ಆಗಿದೆ ಅಲ್ವಾ ಅಂತಂದರೆ, ಅವಳು ನಮಗೋಸ್ಕರ ನನಗೋಸ್ಕರ ಎಷ್ಟೆಲ್ಲ ರಿಸ್ಕ್ ತಗೋತಾಳೆ, ಅವಳಿಗೋಸ್ಕರ ಇಷ್ಟು ರಿಸ್ಕ್ ತಗೊಳ್ಳೋದ್ರಲ್ಲಿ ಏನಿದೆ, ಇದನ್ನು ನೋಡ್ತಿದ್ದಾಗೆ ಅವಳಿಗೆ ಖುಷಿ ಆಗುತ್ತಲ್ವ, ಅದನ್ನು ನೋಡೇ ಸಂಭ್ರಮಿಸ್ತೀನಿ ನಾನು ಅಂತ ಅಪ್ಪು ಹೇಳ್ತಾರೆ. ಜೀನನ್ನ ತಗೊಂಡು ಮನೆಗೆ ಬರ್ತಿದ್ದಾಗೆ ಗೌರಿ ಎಲ್ಲಿ ಹೋಗಿದ್ದಾರೆ ಅಂತ ನನಗೆ ಗೊತ್ತು, ಅವ್ರ ಮನಸ್ಸು ಸರಿ ಇಲ್ಲ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ಯಾಕೆ ಏನು ಅಂತ ನಾನು ಕೂಡ ಕೇಳೋಕೆ ಹೋಗಲಿಲ್ಲ ಅಂತ ಹೇಳ್ತಿದ್ದಾರೆ ಅಪ್ಪು. ಈ ಕಡೆ ಮಂಗಳಮ್ಮಂಗೆ ಶಾಕ್ ಆಗುತ್ತೆ, ಏನಿರ್ಬೋದು ಎಂತು ಆಕೆ ಎಂದು ಕೂಡ ಹೇಳದೆ ಹೋಗೋಳಲ್ಲ ಅಂತ. ಈ ಕಡೆ ಅರ್ಚನಾ ಬೇರೆ ಗಂಡಂಗಾರು ಹೇಳಿ ಹೋಗ್ಬೇಕಿತ್ತಲ್ವಣ್ಣ, ನೀನು ಅವಳನ್ನ ಎಷ್ಟು ಪ್ರಾಣಕ್ಕಿಂತ ಹೆಚ್ಚಾಗಿ ಗೌರಿನ ಪ್ರೀತಿ ಮಾಡ್ತೀಯ ಅಂತದ್ರಲ್ಲಿ ನಿನಗೂ ಹೇಳದೆ ಹೋಗೋದು ಅಂದರೆ ಹೇಗೆ ಸರಿ ಅಂತ ಹೇಳ್ತಿದ್ದಾರೆ. ಇಷ್ಟೇ ಪ್ರಾಣವಾಗಿ ಗೌರಿ ಕೂಡ ಪ್ರೀತಿ ಮಾಡೋದ್ರಿಂದನೇ ಅಲ್ಲಿ ಅಪ್ಪನ ಬಿಟ್ಟು ತನ್ನಿಂದ ತೊಂದರೆ ಆಗಬಾರ್ದು ಅಂತ ಅಪ್ಪನ ಮನೆಗೆ ಹೋಗಿದ್ದಾಳೆ. ಅಲ್ಲಿ ಅಪ್ಪನ ಮನೇಲಿ ಗೌರಿನ ಇನ್ನೂ ಕೂಡ ಒಳಗಡೆ ಕರ್ಕೋತಾನೆ ಇಲ್ಲ, ಕಾರಣಗಳು ಏನು ಅನ್ನೋದನ್ನ ಕೇಳ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.